ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Iqra Hasan ನಿಮಗೆಲ್ಲ ಗೊತ್ತಿರಬಹುದು, ಉತ್ತರ ಪ್ರದೇಶದಿಂದ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಸಣ್ಣ ವಯಸ್ಸಿನಲ್ಲಿಯೇ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ, ಜನಪ್ರಿಯರಾಗಿರುವಂತಹ ಸಂಸದೆ. ಆ ಸಂಸದೆಗೆ ಒಬ್ಬ ಪುಡಿ ರೌಡಿ, Karni Sena ಅನ್ನುವಂತಹ ರೌಡಿಗಳ ಗುಂಪಿನ ಉಪಾಧ್ಯಕ್ಷ ಒಂದು ವಿಡಿಯೋ ಮಾಡ್ತಾನೆ, ಒಂದು ಫೇಸ್ಬುಕ್ ಪೋಸ್ಟ್ ಹಾಕ್ತಾನೆ. ಏನಂತ ಹಾಕ್ತಾನೆ ಅಂದರೆ, ನಾನು ನಿನ್ನನ್ನು ಮದುವೆ ಆಗೋದಕ್ಕೆ ಸಿದ್ಧವಾಗಿದ್ದೀನಿ, ನನ್ನ ಹೆಂಡತಿಯನ್ನೂ ಒಪ್ಪಿಸ್ಬಿಟ್ಟಿದ್ದೀನಿ, ನಿನಗೆ ನಮಾಜ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀನಿ, ಆದರೆ ಒಂದೇ ಒಂದು ಷರತ್ತು, ಅಕ್ಬರುದ್ದೀನ್ ಓವೈಸಿ ಮತ್ತು ಅಸಾದುದ್ದೀನ್ ಓವೈಸಿ ಅವರಿಬ್ಬರು ನನ್ನನ್ನು ಭಾವ ಅಂತ ಕರಿಬೇಕು, ನನ್ನ ಹತ್ರ ಸಿಕ್ಕಾಪಟ್ಟೆ ಆಸ್ತಿ ಇದೆ ಅಂತ ಪೋಸ್ಟು ಹಾಕ್ತಾನೆ, ಅದನ್ನೇ ವಿಡಿಯೋ ಮಾಡಿ ಬೊಗಳ್ತಾನೆ. ಈಗ ನಾಪತ್ತೆಯಾಗಿದ್ದಾನೆ, ಆದರೆ ಪೋಸ್ಟ್ಗಳನ್ನು ಮಾತ್ರ ನಿರಂತರವಾಗಿ ಹಾಕ್ತಾನೆ ಇದ್ದಾನೆ. ಸೊ ಏನಿದು ಇಡೀ ಪ್ರಕರಣ, ಯಾವುದಿದು Karni Sena? ಈ Karni Sena ಅನ್ನುವಂಥದ್ದೇನು, ಅವರು ಮಾಡೋ ಹಲ್ಕಟ್ಟು ಕೆಲಸಗಳು ಏನು ಅನ್ನೋದನ್ನು ಸಹ ವಿವರಿಸ್ತೀನಿ. ಅದರ ಜೊತೆಗೆ ಇಕ್ರಾ ಹಸನ್ ಅವರು ಎಷ್ಟು ಫೇಮಸ್ ಆಗಿದ್ದಾರೆ ಉತ್ತರ ಪ್ರದೇಶದಲ್ಲಿ ಸಂಸದೆಯಾಗಿ, ಮತ್ತು ಅವರು ಮಾಡ್ತಿರುವಂತಹ ಸರ್ವಧರ್ಮೀಯರು ಮೆಚ್ಚುವಂತಹ ಕಾರ್ಯಗಳು ಏನು ಅನ್ನೋದನ್ನು ಸಹ ನಿಮಗೆ ಹೇಳುವ ಪ್ರಯತ್ನವನ್ನು ಮಾಡ್ತೀನಿ. ಸೊ ನಿಮಗೆ ಹೇಳಿದ ಹಾಗೆ ಒಬ್ಬ ಅಯೋಗ್ಯ ಅಂತ ಕರಿತೀರಾ, ಪುಡಿ ರೌಡಿ ಅಂತ ಕರೀತೀರಾ, ಲೋಫರ್ ಅಂತ ಕರೀತೀರಾ, ಯಾವುದು ಬೇಕಾದ್ರೂ ಕರಿಬೋದು. ಯಾಕಂದರೆ ಅವನು ಅಂತಹ ಮನಸ್ಥಿತಿ, ಅವನು ಮುಖ ನೋಡಿ ಹಂದಿಗೆ ಮೀಸೆ ಬಂದಂಗಿದೆ. ಆ ಅಯೋಗ್ಯ ಅವನು ಒಂದು ವಿಡಿಯೋ ಮಾಡಿದಾನಲ್ಲ, ಆ ವಿಡಿಯೋದಲ್ಲಿ ಏನು ಹೇಳಿದಾನೆ ಅಂತ ಮೊದಲು ಕೇಳಿಸ್ಕೊಳ್ಳಿ, ಆ ನಂತರ ಮಿಕ್ಕಿದ್ದನ್ನು ವಿವರಿಸ್ತೀನಿ.
माननीय सांसद कैराना वल्द मरहूम मुनव्वर हसन साहब से निकाह कबूल फरमाता हूँ। वो भी कबूल करें, वो मुस्लिम धर्म अपनाए रखें, मेरे घर में नमाज पढ़ सकती हैं, मुझे कोई एतराज़ नहीं है। और बशर्ते मैंने अपनी शर्तें रखी हैं कि अकबरुद्दीन ओवैसी साहब और असदुद्दीन ओवैसी साहब मुझे जीजा कहकर बुलाएंगे और मैं हिंदू ही रहूँगा, ऐसे ही टीका लगाऊंगा, क्योंकि हमें यहीं साथ रहना है, हिंदू मुस्लिम भाई भाई। तो मुझे ये निकाह कबूल है।
ಸೊ ನೋಡಿದ್ರಲ್ಲ, ಅದರಲ್ಲಿ ಹೇಳ್ತಾ ಇದ್ದಾನೆ, ಇಕ್ರಾ ಹಸನ್ ಅವರನ್ನು ಮದುವೆಯಾಗೋದಕ್ಕೆ ನಾನು ಸಿದ್ಧವಾಗಿದ್ದೀನಿ, ನನ್ನ ಹೆಂಡತಿಯನ್ನು ಸಹ ಒಪ್ಪಿಸ್ಬಿಟ್ಟಿದ್ದೀನಿ, ಆದರೆ ಒಂದು ಷರತ್ತು, ಅಕ್ಬರುದ್ದೀನ್ ಓವೈಸಿ ಮತ್ತು ಅಸಾದುದ್ದೀನ್ ಓವೈಸಿ ನನ್ನನ್ನು ಭಾವ ಅಂತ ಕರಿಬೇಕು ಅಂತ. ಅದರ ಜೊತೆಗೆ ಅವನೊಂದು ಫೇಸ್ಬುಕ್ ಪೋಸ್ಟ್ ಹಾಕಿದ್ದಾನೆ, ಇದೇ ವಿಚಾರವಾಗಿ ಪೋಸ್ಟ್ ಹಾಕಿದ್ದಾನೆ. ಅದರಲ್ಲಿ ಸುದೀರ್ಘವಾಗಿ ಬರೆದಿದ್ದಾನೆ. ಏನು ಬರೆದಿದ್ದಾನೆ ಫೇಸ್ಬುಕ್ ಪೋಸ್ಟ್ ನೀವು ನೋಡ್ತಾ ಇದ್ದೀರಿ ಪಕ್ಕದಲ್ಲಿ. ಅದರಲ್ಲಿ ಬರೆದಿರೋದು ಅವನು ಹಿಂದಿಯಲ್ಲಿ ಬರೆದಿರುವಂತಹದ್ದು. ಅವನು ಬರೀತಾನೆ, iqrahasan ಇನ್ನೂ ಕುಮಾರಿಯಾಗಿದ್ದಾರೆ, ಅಂದರೆ ಮದುವೆ ಆಗಿಲ್ಲ, ನಾನು ಅವರಿಗಿಂತ ಅಂದವಾಗಿದ್ದೀನಿ, ಈ ಹಂದಿ ಅಂದವಾಗಿದೆಯಂತೆ, ಹಾಳಾಗೋಗ್ಲಿ.
ನನಗೆ ಮನೆ, ಜಮೀನು, ಹಣ ಜೋರಾಗಿದೆ ಜೋರಾಗಿದೆ. ನನ್ನ ಹೆಂಡತಿಯನ್ನು ಸಹ ಕೇಳಿ ಒಪ್ಸಿದ್ದೀನಿ. ಏನಕ್ಕೆ? ಮುರಾದಾಬಾದ್ನಲ್ಲಿ ತುಂಬ ಮನೆಗಳಿದೆ ನನಗೆ. ಇಕ್ರಾ ಹಸನ್ ಬೇಕಿದ್ರೆ ನನ್ನನ್ನು ಮದುವೆ ಆಗಬಹುದು. ಏನು ಇವನನ್ನು ಮದುವೆ ಆಗೋದಕ್ಕೆ, ಅದು ಇವನು ಮದುವೆ ಆಗಿದ್ರೂ ಸಹ ಸಂಸದೆ ರೆಡಿಯಾಗಿ ಓಡಿ ಬರಬೇಕು. ಅವರಿಗೆ ನನ್ನ ಮನೆಯಲ್ಲಿ ನಮಾಜ್ ಮಾಡಲು ಅವಕಾಶ ಕೊಡ್ತೀನಿ. ದೊಡ್ಡ ತ್ಯಾಗಿ ಇವನು. ಆದರೆ ಒಂದೇ ಒಂದು ಷರತ್ತು, ಅದೇನು ಅಂದರೆ ಅಕ್ಬರುದ್ದೀನ್ ಓವೈಸಿ ಮತ್ತು ಅಸಾದುದ್ದೀನ್ ಓವೈಸಿ ನನ್ನನ್ನು ಭಾವ ಅಂತ ಕರಿಬೇಕಾಗತ್ತೆ. ನಾನು ಇಕ್ರಾ ಹಸನ್ ಜೊತೆ ನಿಖಾ ಆಗಲು ಸಿದ್ಧನಿದ್ದೇನೆ. ನಿಖಾ ಕಬೂಲ್ ಹೇ, ನಿಖಾ ಕಬೂಲ್ ಹೇ, ನಿಖಾ ಕಬೂಲ್ ಹೇ ಅಂತ 3 ಸತಿ ಹೇಳ್ತಾನೆ. ಅದನ್ನೇ ವಿಡಿಯೋದಲ್ಲೂ ಬೊಗಳಿದ್ದಾನೆ, ಇಲ್ಲಿ ಫೇಸ್ಬುಕ್ ಪೋಸ್ಟಲ್ಲೂ ಹಾಕಿದ್ದಾನೆ. ಇದಾದ ನಂತರ ದಿಢೀರಂತ ಕಣ್ಮರೆಯಾಗಿದ್ದಾನೆ, ಎಲ್ಲೂ ಕಾಣಿಸ್ಕೊಳ್ತಿಲ್ಲ. ಆದರೆ ಫೇಸ್ಬುಕ್ ಪೋಸ್ಟ್ಗಳು ಮಾತ್ರ ಬರ್ತಿದ್ದಾವೆ. ಏನಂತ? ನನಗೆ ಬೆದರಿಕೆ ಕರೆಗಳು ಬರ್ತಿದ್ದಾವೆ, ಬೆದರಿಕೆಗಳು ಬರ್ತಿದ್ದಾವೆ ಅಂತ. ಈ ಪುಡಿ ರೌಡಿಗಳು ಇಂತಹ ಕೆಲಸಗಳನ್ನೇ ಮಾಡೋದು, ಇಂತಹ ಹಲ್ಕಟ್ಟು ಕೆಲಸನೇ ಮಾಡೋದು. ಇಷ್ಟಕ್ಕೂ ಇವನು ಇಕ್ರಾ ಹಸನ್ ಅವರನ್ನು ಯಾಕೆ ಟಾರ್ಗೆಟ್ ಮಾಡ್ತಿದ್ದಾನೆ, ಯಾಕೆ ಆ ಯುವ ಸಂಸದೆಯನ್ನು ಟಾರ್ಗೆಟ್ ಮಾಡ್ಕೊಂಡಿದ್ದಾನೆ ಅಂದರೆ ಧರ್ಮದ್ವೇಷವನ್ನು ಬಿತ್ತೋದಕ್ಕೆ. ಆ ಧರ್ಮದ್ವೇಷವನ್ನು ಬಿತ್ತುವ ಕಾರಣ ಏನು ಅನ್ನೋದನ್ನು ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಮೊದಲು ಈ ಕರ್ಣಿ ಸೇನಾ ಅಂತ ಒಂದು ಸೇನೆ ಇದೆಯಲ್ಲ, ಸೋಕಾಲ್ಡ್ ಸೇನೆ, ರೌಡಿಗಳ ಗುಂಪು, ಅದರ ಕೆಲಸ ಏನು ಗೊತ್ತಾ? ಅದರ ಟಾರ್ಗೆಟ್ ಏನು ಗೊತ್ತಾ? ದಲಿತರನ್ನು ಟಾರ್ಗೆಟ್ ಮಾಡೋದು. ದಲಿತರನ್ನು ಟಾರ್ಗೆಟ್ ಮಾಡೋದು. ಫುಲನ್ ದೇವಿ ಒಂದಷ್ಟು ರೌಡಿಗಳನ್ನು, ರೇಪಿಸ್ಟ್ಗಳನ್ನು ಕೊಲೆ ಮಾಡಿದ್ರಲ್ಲ, ಅದು ಕರ್ಣಿ ಸೇನಾದವರೇ. ಫುಲನ್ ದೇವಿನ ಕೊಲೆ ಮಾಡಿದ್ರಲ್ಲ, ಅದು ಕರ್ಣಿ ಸೇನಾದವರೇ. ಅವರದೇ ಇಂತಹ ಕುತಂತ್ರ ಕೆಲಸಗಳು. ಅವ್ರ ಕೆಲಸ ಏನು ಅಂದರೆ, ಅಥವಾ ಅವರ ಗುಂಪಿನ ಗುರಿ ಏನು ಅಂದರೆ, ಸಮಾಜದಲ್ಲಿ ದಲಿತರು, ಅಸ್ಪೃಶ್ಯರು ಅದನ್ನು ಆಚರಣೆಗಳನ್ನು ಹಾಗೇ ಮೇಂಟೈನ್ ಮಾಡ್ಕೊಂಡು ಬರಬೇಕು. ಯಾವುದೇ ಕಾರಣಕ್ಕೂ ಅವರು ಒಳ್ಳೆ ಬಟ್ಟೆ ಹಾಕಬಾರ್ದು, ವಿದ್ಯಾಭ್ಯಾಸ ಕಲಿಬಾರ್ದು, ಒಳ್ಳೆ ಮದುವೆ ಆಗಬಾರ್ದು, ರೋಡಲ್ಲಿ ಧೈರ್ಯವಾಗಿ ಓಡಾಡಬಾರ್ದು, ಊರಲ್ಲಿ ತಲೆ ತಗ್ಗಿಸ್ಕೊಂಡಿರ್ಬೇಕು, ಇವ್ರ ಜಾತಿ ಮೇಲ್ಜಾತಿ ಅಂತ ಕರ್ಸ್ಕೊಳ್ತಾರೆ ಇವರು, ಇವರಿಗೆ ಕಾಲಿಗೆ ಬೀಳ್ತಾ ಇರಬೇಕು. ಅದನ್ನು ಮಾಡದೇ ಇರೋರನ್ನ ಹುಡುಕಿ ಹುಡುಕಿ ಹೊಡೆಯೋದು, ಕೊಲೆ ಮಾಡೋದು ಈ ಕರ್ಣಿ ಸೇನದ ಕೆಲಸ. ಈ ಕರ್ಣಿ ಸೇನದ ಕೆಲಸ. ಇಷ್ಟಕ್ಕೂ ಈ ಅಯೋಗ್ಯನ ಹೆಸರು ಯೋಗೇಂದ್ರ ಸಿಂಗ್ ರಾಣಾ ಅಂತ. ಯೋಗೇಂದ್ರ ಸಿಂಗ್ ರಾಣಾ ಇವನ ಹೆಸರು. ಸೊ ಇವನು ಹೀಗೆಲ್ಲ ಮಾಡಿ ಈಗ ಎದುರು ಪುಕ್ಕಲಂತರ ಎಲ್ಲ ಬಚ್ಚಿಟ್ಕೊಂಡಿದ್ದಾನೆ. ಬಚ್ಚಿಟ್ಕೊಂಡು ಫೇಸ್ಬುಕ್ಕಲ್ಲಿ ಪೋಸ್ಟ್ಗಳು ಹಾಕ್ತಿದ್ದಾನೆ, ನನಗೆ ಜೀವ ಬೆದರಿಕೆ ಇದೆ, ಜೀವ ಬೆದರಿಕೆ ಇದೆ ಅಂತ. ಇದಾದ ಮೇಲೆ ಈಗ ನಾನು ಹೇಳಿದ್ನಲ್ಲ, ಯಾಕೆ ಇಕ್ರಾ ಹಸನ್ ಅವರನ್ನು ಟಾರ್ಗೆಟ್ ಮಾಡ್ತಿದ್ದಾನೆ ಅವನು, ಯುವ ಸಂಸದೆಯನ್ನು.
ಯಾಕೆಂದರೆ ಆಕೆ ಮುಸ್ಲಿಂ ಅಂತ. ಯಾಕೆ ಮುಸ್ಲಿಂ ಆಗಿದ್ರೆ ಏನು, ಆಕೆ ಹಿಂದೂಗಳಲ್ಲಿಯೂ ಸಹ ಒಳ್ಳೆಯ ಹೆಸರನ್ನು ತೆಗೆದುಕೊಳ್ತಿದ್ದಾರೆ. ಅದೇ ಸಮಸ್ಯೆ ಉತ್ತರ ಪ್ರದೇಶದಲ್ಲಿ ಸೌಹಾರ್ದತೆನಾ? ನೋವೇ ನೋವೇ. ಆಕೆ ಪಾರ್ಲಿಮೆಂಟ್ನಲ್ಲಿ ಮೊದಲ ಬಾರಿಗೆ ಸದ್ದು ಮಾಡಿದ್ದು, ಇಡೀ ದೇಶದಲ್ಲಿ ಸುದ್ದಿಯಾಗಿದ್ದು ಉತ್ತರ ಪ್ರದೇಶದಿಂದ. ಅಮರನಾಥ್ ಯಾತ್ರೆಗೆ ಟ್ರೈನ್ ಹಾಕ್ರಿ, ಹಿಂದೂಗಳಿಗೆ ಅನುಕೂಲ ಆಗುತ್ತೆ ಅನ್ನುವಂತಹ ಬೇಡಿಕೆಯನ್ನ ಆಕೆ ತನ್ನ ಮೊದಲ ಭಾಷಣದಲ್ಲೇ ಮಾಡಿದರು, ಸದನದಲ್ಲಿ ನಿಂತ್ಕೊಂಡು. ಅದು ಸಾಕಷ್ಟು ಚರ್ಚೆಯಾಗಿತ್ತು. ಆಕೆ ಸೌಹಾರ್ದತೆಯ ಕುರಿತಾಗಿ ಸಾಕಷ್ಟು ಪ್ರಶಂಸೆಗಳು ಬಂದಿತ್ತು. ಆ ರೀತಿ ವಾತಾವರಣ ಸೃಷ್ಟಿಯಾದರೆ ಇಂತಹ ಧರ್ಮಾಂಧರಿಗೆ, ಪುಡಿರೌಡಿಗಳಿಗೆ ಜಾಗ ಎಲ್ಲಿರುತ್ತೆ ಸಮಾಜದಲ್ಲಿ? ಅದಕ್ಕೆ ಅವಕಾಶ ಕೊಡಬಾರ್ದಲ್ಲ. ಅಷ್ಟಕ್ಕೆ ಆಗಿದ್ರು ಸುಮ್ಮನಿರ್ತಿದ್ನೇನೋ. ಇತ್ತೀಚೆಗೆ ಕಾವಡಿ ಯಾತ್ರೆ ಅಂತ ನಡೀತಿದೆಯಲ್ಲ, ಅದಕ್ಕೆ ಹೋಗುವವರಿಗೆ, ದಾರಿಯಲ್ಲಿ ಹೋಗುವ ಕಾವಡಿಯಾಗಳಿಗೆ ಉಚಿತ ಊಟ, ಪ್ಯೂರ್ ವೆಜ್ ಊಟವನ್ನು ಅವರು ಅಲ್ಲಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಅವರ ಕ್ಷೇತ್ರದಲ್ಲಿ iqrahasan ಅವರು ವ್ಯವಸ್ಥೆ ಮಾಡಿ ಊಟ ಬಡಿಸ್ತಿದ್ದಾರೆ. ಅದು ಸಹ ಇವನಿಗೆ ಕಣ್ಣು ಉರಿದಿರುತ್ತೆ. ಅದು ಸಹ ಸೌಹಾರ್ದತೆಯನ್ನು ತರ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ಸೌಹಾರ್ದತೆ ತರೋದು ಏನಂದ್ರೆ ಅರ್ಥ ಏನು? ದಲಿತರು ಅಸ್ಪೃಶ್ಯರನ್ನೇ ನಾವು ನೆಟ್ಟಿಗೆ ಬದುಕೋಕೆ ಬಿಡಬಾರ್ದು ಅಂತ ಅನ್ಕೊಂಡಿರುವಂಥವ್ರು, ಅದಕ್ಕೆ ಅಂತ ಒಂದು ಕರ್ಣಿ ಸೇನಾ ಅಂತ ಒಂದು ಸೇನೆ ರೂಪದಲ್ಲಿ ಒಂದು ರೌಡಿ ಪಡೆ ಕಟ್ಕೊಂಡಿರೋರು, ಮುಸ್ಲಿಮರು ಹಿಂದೂಗಳ ನಡುವೆ ಸೌಹಾರ್ದತೆ ಬಂದ್ಬಿಟ್ರೆ ನಾವು ಒಪ್ತೀವ? ಆಗಲ್ಲ. ಅದನ್ನು ಕೆದಕಬೇಕಲ್ಲ, ಕೆಣಕಬೇಕಲ್ಲ. ಅದಕ್ಕೆ ಮುಸ್ಲಿಂ ಸಂಸದೆಯನ್ನು ಟಾರ್ಗೆಟ್ ಮಾಡಿಕೊಂಡು ಮುಸ್ಲಿಂ ಸಂಸದೆ ಬಗ್ಗೆ ಈ ರೀತಿಯಾಗಿ ಹೇಳಿದ್ರೆ ಏನಾದರೂ ಒಂದಷ್ಟು ಅಶಾಂತಿ ಮೂಡುತ್ತೆ, ಯಾರಾದರೂ ಒಬ್ಬರು ಪ್ರಚೋದನೆಗೆ ಒಳಗಾಗ್ತಾರೆ. ಅದರಲ್ಲೂ ಎಳ್ಕೊಂಡು ಬಂದಿರೋದು ಯಾರನ್ನ? ಅಸಾದುದ್ದೀನ್ ಓವೈಸಿ, ಅಕ್ಬರುದ್ದೀನ್ ಓವೈಸಿ ಸಹೋದರರನ್ನು. ಅವರು ಇವನನ್ನು ಭಾವ ಅಂತ ಕರಿಬೇಕಂತೆ. ಯಾವ ಮೆಟ್ಟಲ್ಲಿ ಹೊಡಿಬೇಕು ಇಂಥವ್ರನ್ನೆಲ್ಲ ಸಮಾಜದಲ್ಲಿ? ಏನೋ ಹೇಳ್ತಾರಲ್ಲ, ಉತ್ತರ ಪ್ರದೇಶದಲ್ಲಿ ತಪ್ಪು ಮಾಡಿದ್ರೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಎನ್ಕೌಂಟರೇ. ಆದಿತ್ಯನಾಥ್ಗೆ ದಮ್ಮಿದ್ರೆ ಇವನನ್ನು ಎನ್ಕೌಂಟರ್ ಮಾಡಲಿ. ಈಗ ಬೆಂಕಿ ಹಚ್ತಾ ಇಲ್ವಾ ಇವನು? ಸಂಸದೆಯ ಬಗ್ಗೆ ಇಷ್ಟು ಕೀಳು ಮಟ್ಟದಲ್ಲಿ ಮಾತಾಡ್ತಿದ್ದಾನೆ, ಜೊತೆಗೆ ಸೌಹಾರ್ದತೆಯನ್ನು ಕೆಡಿಸ್ತಿದ್ದಾನೆ. ಅದಕ್ಕಿಂತ ಕ್ರೈಮ್ ಬೇಕಾ ನಿಮಗೆ? ಅವ್ರ ದೃಷ್ಟಿಯಲ್ಲಿ ಅದು ಕ್ರೈಮ್ ಆಗಲ್ಲ. ಅವನಿಗೆ ನೆಕ್ಸ್ಟ್ BJP ಕಡೆಯಿಂದ ಟಿಕೆಟ್ ಕೊಟ್ಟರು ಕೊಟ್ಬಿಡ್ತಾರೆ, ಟಿಕೆಟ್ ಕೊಟ್ಟರು ಕೊಟ್ಬಿಡ್ತಾರೆ. ಅದೇ ಆಸೆಯಲ್ಲಿ ಈ ಹಲ್ಕ ಕೆಲಸ ಮಾಡ್ತಿದ್ದಾನೋ ಏನೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಂತಹದ್ದೊಂದು ಮಾಡಿ ಈಗ ತಲೆ ಮರೆಸ್ಕೊಂಡು ಎಲ್ಲೋ ಬಚ್ಚಿಟ್ಕೊಂಡಿದ್ದ ಜಾಗದಿಂದಲೇ ಫೇಸ್ಬುಕ್ ಪೋಸ್ಟ್ಗಳನ್ನು ಆಗಾಗ ಹಾಕ್ತಿದ್ದಾನೆ. ಅವನ ಮೇಲೆ ಕೇಸು ಅಂತ ಒಂದು ಆಗಿದೆ. ಉತ್ತರ ಪ್ರದೇಶದ ಪೊಲೀಸರು ಹಿಂದುತ್ವದ ಪಡೆಗಳ ವಿರುದ್ಧ ಯಾವ ರೀತಿ ಕ್ರಮ ಕೈಗೊಳ್ತಾರೆ, ನಾವು ಯಾವುದಕ್ಕೂ ಸಹ ನಿರೀಕ್ಷೆ ಇಟ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ. ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ಗಳು ಬಂದರೆ ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.